ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಕೆ ಎ ಎಸ್ ಎಕ್ಸಾಮ್ ಇನ್ನೇನು ಕೆಲವೇ ದಿನಗಳಲ್ಲಿದೆ. ಹಾಗಾಗಿ ನಾವೊಂದು ವಿಡಿಯೋ ಸರಣಿಯನ್ನು ಶುರು ಮಾಡಿದ್ವಿ. ಸೊ ಕಳೆದ ವರ್ಷದ ಪೇಪರ್ಗಳಲ್ಲಿ ಕೇಳದಂತಹ ಪ್ರಶ್ನೆಗಳನ್ನು ನಾವು ಸಾಲ್ವ್ ಮಾಡ್ತಾ ಬಂದಿದ್ವಿ. ಸೊ ಇದೇ ರೀತಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಕೆ ಎಸ್ ಪ್ರಿಲಿಮ್ಸ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ವಿ. ಈಗ ಎರಡ್ ಸಾವಿರದ ಹದಿನೇಳರ ಪೂರ್ವಭಾವಿ ಪರೀಕ್ಷೆ ಏನಿತ್ತು, ಎರಡ್ ಸಾವಿರದ ಹದಿನೇಳರ ಪೂರ್ವಭಾವಿ ಪರೀಕ್ಷೆ ಏನಿತ್ತು, ಸೊ ಅದರ ಒಂದು ಪ್ರಶ್ನೆಗಳನ್ನ ತೆಗೆದುಕೊ ಬಂದಿದ್ದೀನಿ. ಅದರಲ್ಲಿ ಕೇಳಿದಂತಹ ಕರ್ನಾಟಕ ಇತಿಹಾಸದ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸರ್, ಇದು ಹೇಗೆ ಸರ್ ನಮಗೆ ಮುಂಬರುವ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅಂದ್ರೆ, ಸೊ ಸ್ನೇಹಿತರೆ, ಯಾವ ಕಾನ್ಸೆಪ್ಟ್ನಲ್ಲಿ ಪ್ರಶ್ನೆ ಆಗಿದೆ ನೋಡಿ, ಸೊ ಯಾವ ರೀತಿಯಾದಂತಹ ಪ್ರಶ್ನೆ ಆಗಿದೆ ನೋಡಿ, ಸೊ ಅದಕ್ಕೆ ಸೂಕ್ತವಾದಂತಹ ಕಾನ್ಸೆಪ್ಟ್ ಅನ್ನ ಇನ್ನೊಮ್ಮೆ ರಿವಿಷನ್ ಮಾಡ್ಕೊಳ್ಳಿ. ಸೊ ಯಾವ ರೀತಿ ಎದುರಿಸಬೇಕು ಅನ್ನೋದು ನಿಮಗೆ ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ. ಸೊ ಇನ್ನೇದಕ್ಕೆ ತಡ ಸ್ನೇಹಿತರೆ, ಕೆ ಎಸ್ ಎರಡ್ ಸಾವಿರದ ಹದಿನೇಳು ನಾನೂರ ಇಪ್ಪತ್ತೆಂಟು ಪೋಸ್ಟ್ಗಳಿಗೆ ಮಾಡಲಾಗಿತ್ತು. ಸೊ ಇದು ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಹದಿನೇಳರಂದು ಈ ಪರೀಕ್ಷೆ ನಡೆದಿತ್ತು. ಸೊ ಈ ವರ್ಷದ ಪ್ರಿಲಿಮಿನರಿ ಕೂಡ ನಿಮಗೆ ಆಗಸ್ಟ್ ತಿಂಗಳಲ್ಲೇ ಇಪ್ಪತ್ತೇಳನೇ ತಾರೀಕು ಇದೆ. ಸೊ ಹಾಗಾದ್ರೆ ಯಾವ ತರ ಅನಾಲಿಸಿಸ್ ಮಾಡೋದಾಗಿದ್ರೆ ಸ್ನೇಹಿತರೆ, ಈ ಎರಡ್ ಸಾವಿರದ ಹದಿನೇಳರಲ್ಲಿ ಹತ್ತು ಕರ್ನಾಟಕ ಇತಿಹಾಸದ ಪ್ರಶ್ನೆಗಳನ್ನ ಕೇಳಿದ್ರು ಪೇಪರ್ ಒನ್ ಅಲ್ಲಿ. ಸೊ ನಾನು ಇದು ಎರಡನೇ ಭಾಗ ಆಗಿದೆ ವಿಡಿಯೋದಲ್ಲಿ, ಬಟ್ ಇದು ಮೊದಲನೇ ಭಾಗದಲ್ಲಿ ನಾನು ನಿಮಗೆ ಕೆ ಎಸ್ ನ ಪ್ಯಾಟರ್ನ್ ಹೇಳಿದ್ದೆ. ಸೊ ಅದರಲ್ಲಿ ಪೇಪರ್ ಒನ್ ಅಲ್ಲಿ ಅರವತ್ತು ಅಂಕಗಳಿಗೆ ಅಂದ್ರೆ ಅರವತ್ತು ಪ್ರಶ್ನೆಗಳು ಹ್ಯುಮ್ಯಾನಿಟೀಸ್ ಇಂದ ಬಂದಿರುತ್ತೆ. ಅದರಲ್ಲಿ ಕಳೆದ ಬಾರಿ ಎರಡ್ ಸಾವಿರದ ಹದಿನೇಳರಲ್ಲಿ ಹತ್ತು ಪ್ರಶ್ನೆಗಳು ಕರ್ನಾಟಕ ಇತಿಹಾಸದಿಂದ ಬಂದಿತ್ತು. ಅಂದ್ರೆ ಒಟ್ಟಾರೆ ಇಪ್ಪತ್ತು ಅಂಕಗಳಿಗೆ ಕರ್ನಾಟಕ ಹಿಸ್ಟ್ರಿಯಿಂದ ನಿಮಗೆ ಕ್ವಶನ್ಸ್ ಆಗಿತ್ತು. ಸೊ ಯಾವ್ಯಾವ ಕಾನ್ಸೆಪ್ಟ್ಸ್ ಇಂದ ಆಗಿತ್ತು ಅನ್ನೋದಾದ್ರೆ, ಹೊಯ್ಸಳ ಕಾನ್ಸೆಪ್ಟ್ ಇಂದ ಎರಡು ಕ್ವಶನ್ಸ್, ವಿಜಯನಗರ ಸಾಮ್ರಾಜ್ಯದಿಂದ ಎರಡು ಕ್ವಶನ್ಸ್, ಹಾಗೇನೆ ಕರ್ನಾಟಕದ ಸ್ವತಂತ್ರ ಚಳುವಳಿಗೆ ಸಂಬಂಧಪಟ್ಟಂತ ನಾಲ್ಕು ಕ್ವಶನ್ಸ್, ಹಾಗೇನೆ ಮೈಸೂರು ಸಾಮ್ರಾಜ್ಯಕ್ಕೆ ಒಂದು ಕ್ವಶನ್, ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ. ಸೊ ಒಟ್ಟಾರೆ ಹತ್ತು ಪ್ರಶ್ನೆಗಳಾಗಿತ್ತು. ಸೊ ಯಾವ್ಯಾವ ರೀತಿ ಕ್ವಶನ್ ಆಗಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಒಂದ್ ನೀವೇನ್ ತಿಳ್ಕೊಬೇಕು, ಇಲ್ಲಿ ನೀವು ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲೂ ಸಹ ಎರಡ್ ಸಾವಿರದ ಹದಿನೇಳರಲ್ಲೂ ಸಹ ಈ ಮಾಡರ್ನ್ ಕರ್ನಾಟಕ ಹಿಸ್ಟ್ರಿ ಏನಿದೆ, ಏನು ಕರ್ನಾಟಕ ಫ್ರೀಡಮ್ ಮೂವ್ಮೆಂಟ್ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹಾಗೇನೆ ಏಕೀಕರಣಕ್ಕೆ ಸಂಬಂಧಪಟ್ಟಿರೋದಾಗಿರ್ಬೋದು, ಹೆಚ್ಚು ಪ್ರಶ್ನೆಗಳು ಆಗ್ತಾ ಇದೆ. ಸೊ ಯಾರ್ಯಾರು ಮುಂಬರುವಂತ ಪರೀಕ್ಷೆಯನ್ನ ಎದುರಿಸ್ತಾ ಇದ್ದೀರಾ, ಸೊ ಎಲ್ಲರೂ ಕೂಡ ಈ ಕಾನ್ಸೆಪ್ಟ್ಸ್ ಅನ್ನ ಕರೆಕ್ಟಾಗಿ ನೋಡ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಇನ್ನೇನ್ ತಡ, ಫಸ್ಟ್ ನಿಮಗೆ ಎಲ್ಲ ಮಾಧ್ಯಮದವರಿಗೂ ಕೂಡ ಸುಲಭವಾಗ್ಲಿ ಅಂತ ಹೇಳ್ಬಿಟ್ಟು ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ನಾವು ಪ್ರಶ್ನೆಗಳನ್ನ ಹಾಕೊಂಡಿದ್ದೇವೆ. ಸೊ ಕ್ವಶನ್ ಅನ್ನು ನೋಡೋದಾದ್ರೆ, the Islamic Sultanates of the Deccan, Deccan ಸುಲ್ತಾನರು ಅಂತ ಕರೀತಾರಲ್ವಾ, ಯಾರ್ಯಾರು? ಅಹಮದ್ ನಗರ, ಬಿಜಾಪುರ ಸುಲ್ತಾನರು, ಗೋಲ್ಕೊಂಡ, ಬಿರಾರ್, ಬೀದರ್. ಸೊ ಇವರೆಲ್ಲರೂ ಕೂಡ ಕಂಬೈನ್ ಆಗಿ ಫಿಫ್ಟೀನ್ ಸಿಕ್ಸ್ಟಿ ಫೈವ್ ತಾಳಿಕೋಟೆ ಕದನದಲ್ಲಿ, so a crushing defeat on the ruler of Hindu Vijayanagara at in the battle of Talikota. Who was the king of Vijayanagara at the time ಅಂತ ಪ್ರಶ್ನೆ. ಸ್ನೇಹಿತರೆ, ಕ್ವಶನ್ ಏನ್ ಕೇಳ್ತಾ ಇದೆ ಅಂದ್ರೆ, ಆಕ್ಚುಲಿ ಇದರಲ್ಲಿ ಬಿರಾರ್ನವರು ಭಾಗವಹಿಸಿರೋದಿಲ್ಲ, ಸೊ ಇದು ನಿಮಗೆ ಓದಿರ್ತೀರಾ, ಬಟ್ ಇದರಲ್ಲಿ ಅದೇ ರೀತಿ ಕೊಟ್ಟಿದ್ದಾರೆ ಪ್ರಶ್ನೆಯನ್ನ. ಬಟ್ ಇಲ್ಲಿ ನೋಡ್ಬೋದು ಏನಂತ ಹೇಳ್ತಿದ್ದಾರೆ ಅಂದ್ರೆ, ದಕ್ಕನ್ ಸುಲ್ತಾನರು ಒಟ್ಟಾಗಿ ಸಾವಿರದ ಐನೂರು ಅರವತ್ತೈದರಲ್ಲಿ ನಡೆದಂತಹ ತಾಳಿಕೋಟೆ ಕದನ, ಏನ್ ರಕ್ಕಸಗಿ ತಂಗಡಗಿ ಕದನ ಅಂತೀವಿ. ಸೊ ಆಗ ವಿಜಯನಗರದ ರಾಜ ಯಾರಿದ್ರು ಅಂತ ಪ್ರಶ್ನೆ ಆಗ್ತಿದೆ. ಸೊ ಹಾಗಾದ್ರೆ ಆಪ್ಷನ್ಸ್ ನೋಡೋಣ. ರಾಮರಾಯ ಇದೆ, ಸತ್ಯಕಿ ಇದೆ, ತಿರುಮಲ ಇದೆ, ಸದಾಶಿವರಾಯ ಇದೆ. ಸೊ ಇಲ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ಆಗೋ ಥರದ್ದೇನಿಲ್ಲ, ನೇರವಾದ ಪ್ರಶ್ನೆ ಇದೆ. ಯಾಕಂದ್ರೆ ವಿಜಯನಗರದ ಕಡೆಯಿಂದ ಹೋರಾಡಿದ್ ಯಾರು ಅಂತಂದ್ರೆ ರಾಮರಾಯ ಆಗಿರುತ್ತೆ. ನಿಮ್ಗೆ ಅದು ಗೊತ್ತು ಅಳಿಯ ರಾಮರಾಯದ ಬಗ್ಗೆ. ಸೊ ಸರಿಯಾಗಿ ಉತ್ತರ ರಾಮರಾಯ ಇದೆ. ಬಟ್ ನೀವು ಇನ್ನೊಂದು ಉಳಿದಿದ್ದ ಆಪ್ಷನ್ಸ್ ನೋಡಿದ್ರೆ ಪ್ರಿಸನ್ ಅಲ್ಲಿ ಯಾರಿರ್ತಾರೆ ಅಂದ್ರೆ ತಾಳಿಕೋಟೆ ಕದನ ಬೇಕಾದ್ರೆ ಅದರಲ್ಲಿ ಸದಾಶಿವರಾಯ ಜೈಲ್ನಲ್ಲಿ ಇರ್ತಾರೆ ಆಗಿನ ಸಮಯದಲ್ಲಿ. ತಿರುಮಲಯ ರಾಯ ಮತ್ತೆ ಏನು ಅರವೀಡು ತಿರುಮಲರಾಯ ಯುದ್ಧದಲ್ಲಿ ಯಾವಾಗ ಅಳಿಯ ರಾಮರಾಯನ ತಲೆಯನ್ನ ಕಡಿತಾರೆ, ಆಗ ಅಳಿಯ ರಾಮರಾಯ ಆ ಸತ್ತೋಗದ ನಂತರ ತಿರುಮಲ ರಾಯ ಯುದ್ಧ ರಂಗದಿಂದಾನೇ ತಪ್ಪಿಸ್ಕೊಂಡು ಜೈಲ್ನಲ್ಲಿದ್ದಂತಹ ಸದಾಶಿವರಾಯನನ್ನ ಕರ್ಕೊಂಡೋಗಿ ಪೆನುಗೊಂಡಾಗೆ ಓಡೋಗಿ ಅಲ್ಲಿ ಅರವೀಡು ಸಂತತಿಯನ್ನ ಸ್ಥಾಪನೆ ಮಾಡಿರ್ತಾರೆ. ಸೊ ಇವೆಲ್ಲ ಇದೇ ಟೈಮ್ಲಿಗೆ ಟೈಮ್ ಲೈನ್ಗೆ ಆಗುತ್ತೆ. ಬಟ್ ಇಲ್ಲಿ ಪ್ರಶ್ನೆ ಇರೋದು ಯುದ್ಧ ಆದಾಗ ಯಾರಿದ್ರು ರಾಜ ಅಂತ ಹೇಳ್ಬಿಟ್ಟು, ಅದು ಯಾರಾಗಿರ್ತಾರೆ? ರಾಮರಾಯ. ಸೊ ಸರಿಯಾದ ಉತ್ತರ ನೋಡೋಣ. ಅಧಿಕೃತ ಕಿ ಉತ್ತರದಲ್ಲಿ ಸರಿಯಾದ ಉತ್ತರ ಎ ಇದೆ. ಸೊ ಇದನ್ನ ನೋಡ್ಕೊಂತ ಇನ್ನೊಂದು ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಈಗ ನಾನು ವಿಡಿಯೋ ಆಗಿಲ್ಲ, ಫಸ್ಟ್ ಕ್ವಶನ್ ಆಗಿಲ್ಲ. ಓಕೆ ಸ್ನೇಹಿತರೆ, ಎರಡನೇ ಪ್ರಶ್ನೆ ನೋಡೋದಾದ್ರೆ, he was the commander in chief of the Rani Chennamma. He fought with the British using guerrilla warfare. Who is this famous freedom fighter of Karnataka ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನೀವು ಕ್ವಶನ್ ಅನ್ನ ಓದ್ತಿದ್ದಂಗೆ ನಿಮಗೆ ಆನ್ಸರ್ ಗೊತ್ತಾಗಿರುತ್ತೆ. ಸೊ ಇವರು ರಾಣಿ ಚೆನ್ನಮ್ಮನ ದಂಡನಾಯಕನಾಗಿದ್ರು, ಹಾಗೆ ಗೆರಿಲ್ಲಾ ಯುದ್ಧ ಕಲೆಯನ್ನ ಬಳಸಿ ಬ್ರಿಟಿಷರನ್ನ ಎದುರಿಸಿದ್ರು. ಸೊ ಆ ಕರ್ನಾಟಕದ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಅಂತ ಹೇಳಿದ್ರೆ ಎಲ್ರಿಗೂ ಅದು ಗೊತ್ತಿರುತ್ತೆ, ಅದು ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ಬಿಟ್ಟು. ಸೊ ಇದು ಸುಲಭವಾದ ಉತ್ತರ ಆಗಿತ್ತು ಸ್ನೇಹಿತರೆ. ಹಾಗಂತ ಉಳಿದವರು ಕೂಡ ಮುದವೀಡು ಕೃಷ್ಣರಾವ್, ಆಲೂರು ವೆಂಕಟರಾವ್ ಮತ್ತೆ ಜೋಗಿ ಬೀರಣ್ಣ ನಾಯಕ ಏನಿದ್ದಾರೆ, ಸೊ ಇವರು ಕೂಡ ಸ್ವತಂತ್ರ ಹೋರಾಟಗಾರರೇ ಆಗಿದ್ರು ಕೂಡ ರಾಣಿ ಚೆನ್ನಮ್ಮನ ದಂಡನಾಯಕ ಆಗಿದ್ದು ಗೆರಿಲ್ಲಾ ಯುದ್ಧ ಕಲೆಯನ್ನ ಬಳಸಿದಂತವರು ಸಂಗೊಳ್ಳಿ ರಾಯಣ್ಣ ಆಗಿರ್ತಾರೆ. ಸೊ ಇದು ನೇರವಾದ ಪ್ರಶ್ನೆ, ಸುಮ ಸುಲಭವಾದ ಪ್ರಶ್ನೆ ಕೂಡ. ಸೊ ಮುಂದಿನ ಪ್ರಶ್ನೆನ ನೋಡ್ತಾ ಹೋಗೋಣ. ಸರಿಯಾದ ಉತ್ತರ ಆಪ್ಷನ್ ಡಿ. ಮುಂದಿನ ಪ್ರಶ್ನೆ ನೋಡಿ, ಇದೊಂದು ಮ್ಯಾಚ್ the following ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದು ವಿಜಯನಗರ ಸಾಮ್ರಾಜ್ಯದಲ್ಲಿ ಫೇಮಸ್ ಕ್ವಶನ್ ಅಥವಾ ಮೋಸ್ಟ್ ರಿಪೀಟೆಡ್ ಕ್ವಶನ್ ಅಂತ ಹೇಳ್ಬೋದು. ಅಂದ್ರೆ ಬೇರೆ ಹೊರದೇಶದಿಂದ ಬಂದಂತಹ ವಿದೇಶಿ ಪ್ರವಾಸಿಗರೇನಿದ್ದಾರೆ, ಯಾರ ಯಾರ ಆಸ್ಥಾನಕ್ಕೆ ಬಂದಿದ್ದಾರೆ, ಅವ್ರು ಬರ್ದಿರೋ ಪುಸ್ತಕಗಳು ಯಾವ್ದ್ಯಾವ್ದು, ಹಾಗೇನೆ ಆ ಅವರು ಏನೇನ್ ಬರ್ದಿದ್ದಾರೆ ವಿಜಯನಗರದ ಬಗ್ಗೆ. ಸೊ ವಿಜಯನಗರದಲ್ಲಿ ಮಾಡ್ತಿದ್ದಂತಹ ದಸರಾ ಉತ್ಸವ ಬಗ್ಗೆ ಯಾರು ಉಲ್ಲೇಖ ಮಾಡಿದ್ದಾರೆ, ವಿಜಯನಗರದ ಕೋಟೆಗಳ ಬಗ್ಗೆ ಯಾರು ಉಲ್ಲೇಖ ಮಾಡಿದ್ದಾರೆ, ಸೊ ಸುಮಾರು ಬಜಾರ್ಗಳಿತ್ತು, ಆ ಬಜಾರ್ಗಳ ಬಗ್ಗೆ ಉಲ್ಲೇಖ ಮಾಡಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈ ತರ ಹಲವಾರು ಪ್ರಶ್ನೆಗಳು ವಿಜಯನಗರದ ಬಗ್ಗೆ ತುಂಬಾ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಇಲ್ಲೇನ್ ಕೇಳಿದ್ದಾರೆ ಅಂದ್ರೆ ನೋಡಿ, Abdul Razak, Niccolo de Conti, ನ್ಯೂನಿಸ್ ಮತ್ತು ಬಾರ್ಬೋಸಾ ಅಂತ ಹೇಳ್ಬಿಟ್ಟಿದೆ. ಈ ಕಡೆ ದೇವರಾಯ ಒಂದು, ಎರಡನೇ ದೇವರಾಯ, ಕೃಷ್ಣ ದೇವರಾಯ, ಅಚ್ಯುತರಾಯ ಅಂತ ಹೇಳ್ಬಿಟ್ಟು ಆಪ್ಷನ್ಸ್ ಇದೆ. ಸ್ನೇಹಿತರೆ, ಒಂದೇ ಒಂದು ಈಸಿಯಾಗಿ ಹೇಳೋದಾದ್ರೆ ನಿಮಗೆ ನಿಕಲೋ ಡಿ ಕೊಂಟಿ ಗೊತ್ತು, ಒಂದನೇ ದೇವರಾಯನ ಟೈಮಲ್ಲಿ ಬಂದಿದಂತ. ಸೊ ಬಿಗೆ ಒನ್ ಇರೋದು, ಇದು ಕೇವಲ ಒಂದೇ ಆಪ್ಷನ್ ಇರುವಂಥದ್ದು. ಸೊ ಹಾಗಾಗಿ ನೀವು ನೇರವಾಗಿ ಇದನ್ನ ಮಾಡ್ಬೋದಿತ್ತು. ಇದು ಮೋಸ್ಟ್ ರಿಪೀಟೆಡ್ ಕ್ವಶನ್ ಆಗಿರೋದ್ರಿಂದ ಎಲ್ಲರೂ ಕೂಡ ಸುಲಭವಾಗಿ ಆನ್ಸರ್ ಮಾಡ್ಬೋದು. ಸೊ ಹಾಗಾಗಿ ವಿದೇಶಿ ಪ್ರವಾಸಿಗರು ಯಾರ್ಯಾರು ಬರ್ತಾರೆ, ಸೊ ಅವ್ರ ಬಗ್ಗೆ ಒಂದು ಸ್ವಲ್ಪ ನೋಡ್ಕೊಳ್ತಾ ಇರಿ. ಸೊ ಮುಂದಿನ ಪ್ರಶ್ನೆ ನೋಡೋದಾದ್ರೆ, the Maharaja of Mysore appointed which committee in nineteen eighteen to investigate and report on the steps to be taken to encourage members in the important committees other than the Brahmins to seek employment under the government ಅಂತ. ಸೊ ಪ್ರಶ್ನೆ ಯಾರಿಗೆ ಅರ್ಥ ಆಗಿಲ್ಲ, ಇನ್ನೊಮ್ಮೆ ಕನ್ನಡದಲ್ಲಿ ಓದಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸರ್ಕಾರದಡಿ ಉದ್ಯೋಗಗಳನ್ನ ಗಳಿಸಲು ಬ್ರಾಹ್ಮಣರಲ್ಲದವರನ್ನ ಪ್ರೋತ್ಸಾಹಿಸಲು ಮುಖ್ಯ ಸಮಿತಿಗಳು ಕೈಗೊಳ್ಳುವ ಕ್ರಮಗಳ ಬಗ್ಗೆ ವರದಿ ನೀಡಲು ಮತ್ತು ವಿಚಾರಣೆ ನಡೆಸಲು ಮೈಸೂರು ಮಹಾರಾಜರು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ನೇಮಿಸಿದ ಸಮಿತಿಯ ಹೆಸರೇನು ಅಂತ. ಸೊ ಸ್ನೇಹಿತರೆ, ಇದು ಸ್ವಲ್ಪ ನಿಮಗೆ ಟಫ್ ಆಗ್ಬೋದು, ಯಾಕಂದ್ರೆ ಒಂದು ಸಮಿತಿ ಬಗ್ಗೆ ಕೇಳ್ತಾ ಇದ್ದಾರೆ, ಅದರಲ್ಲೂ ಬ್ರಾಹ್ಮಣರಲ್ಲದವರನ್ನ ಒಂದು ಸರ್ಕಾರಿ ಹುದ್ದೆಗೆ ಒಂದು ಅದು ಮಾಡುವಂತಹ ವರದಿಯನ್ನ ಕೇಳ್ತಿರೋ ತರದನ್ನ ಯಾಕೆ ನೇಮಿಸಿ ಯಾರು ನೇಮಿಸಿದ್ರು ಅಂದ್ರೆ ಲೆಸ್ಲಿ ಮಿಲ್ಲರ್ ಸಮಿತಿ. ಸ್ನೇಹಿತರೆ, ಇದು ಸ್ವಲ್ಪ ಟಫ್ ಆಗಿರ್ಬೋದು, ಬಟ್ ನೀವು ಮಾಡರ್ನ್ ಮೈಸೂರು ಏನು ಓದ್ತಾ ಇದ್ದೀರಾ, ತುಂಬಾ ಇಂಪಾರ್ಟೆಂಟ್ ಚಾಪ್ಟರ್. ಸೊ ಅದನ್ನ ಒಮ್ಮೆ ಇನ್ನೊಮ್ಮೆ ರಿವಿಷನ್ ಮಾಡ್ಕೊಂತ ಹೋಗಿ ಅಂತ ಹೇಳ್ತಾ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿತ್ತು. ಸೊ ಮುಂದಿನ ಪ್ರಶ್ನೆ ನೋಡೋದಾದ್ರೆ, the States Reorganisation Commission nineteen fifty three was formed under the chairmanship and membership of ಅಂತ ಕೇಳಿದ್ದಾರೆ. ಸೊ ಸ್ನೇಹಿತರೆ, ರಾಜ್ಯಗಳ ಪುನರ್ರಚನಾ ಆಯೋಗವು ಯಾರ ಅಧ್ಯಕ್ಷತೆಯಲ್ಲಿ ಇತ್ತು ಅಂತ ಹೇಳ್ಬಿಟ್ಟು. ಸೊ ನೀವೇನ್ ಮಾಡಿರ್ತೀರಾ ಅಂದ್ರೆ ಎಕ್ಸಾಮ್ಗೆ ಓದ್ತಾ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಈ ನೈನ್ಟೀನ್ ಫಿಫ್ಟಿ ತ್ರೀ ಅನ್ನೋ ಇಯರ್ ನೀವು ನೆನ್ಪಿಟ್ಕೊಂಡಿರಲ್ಲ, ರಾಜ್ಯ ವಿಂಗಡಣಾ ಆಯೋಗ, ಪುನರ್ವಿಂಗಡಣಾ ಆಯೋಗ ಅಂತ ಓದ್ಕೊಂಡಿರ್ತೀರಾ, ಹೆಸರುಗಳನ್ನ ಮಾತ್ರ ಓದಿರ್ತೀರಾ. ಇಲ್ಲಿ ಏನ್ ಕೇಳಿದಾನಂದ್ರೆ ನೈನ್ಟೀನ್ ಫಿಫ್ಟಿ ತ್ರೀ ಅಲ್ಲಿ ಆದಂತ ಆ ಕಮಿಷನ್ನು ಯಾರ್ ಚೇರ್ಮನ್ನು ಮತ್ತೆ ಯಾರ್ ಮೆಂಬರ್ಸು ಅಂತ ಕೇಳಿದ್ದಾರೆ. ಸೊ ಹಿಂಗ್ ಕೇಳಿದಾಗ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾರು ಇರ್ಬೋದು ಅಂತ ಕನ್ಫ್ಯೂಸ್ ಆಗುತ್ತೆ. ಬಟ್ ಇಲ್ಲಿ ನೀವು ಆಪ್ಷನ್ಸ್ ನೋಡಿದ್ರೆ ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಕೂಡ ಹೇಳ್ಕೊಟ್ಟಿದ್ದೆ ಎಲಿಮಿನೇಷನ್ ಅನ್ನ ಮಾಡ್ಬೋದಂತ. ಸೊ ಇಲ್ಲಿ ಡೈರೆಕ್ಟ್ ಆನ್ಸರ್ ಇದೆ ಫಜಲ್ ಅಲಿ ಕಮಿಟಿ ಅಂತ ಹೇಳ್ಬಿಟ್ಟು. ಸೊ ಅಲಹಾಬಾದ್ನ ಹೈಕೋರ್ಟ್ ಆಗಿರ್ತಾ ಹೈಕೋರ್ಟ್ನ ನ್ಯಾಯಾಧೀಶರಾಗಿರ್ತಾರೆ. ಸೊ ಅವರು ಫಜಲ್ ಅಲಿ ಅವರ ನೇತೃತ್ವದಲ್ಲಿ ಎಚ್ ಎನ್ ಕುನ್ಸ್ರು ಮತ್ತೆ ಕೆ ಎನ್ ಪಣಿಕ್ಕರ್ ಇವ್ರು ಏನ್ ಮಾಡ್ತಾರೆ, ಫಜಲ್ ಅಲಿ ವರದಿಯನ್ನ ಸೂಚಿಸ್ತಾರೆ. ಅದರಿಂದಾನೇ ಮೈಸೂರು ರಾಜ್ಯ ಏನಾಗುತ್ತೆ, ಉದಯಿಸುತ್ತೆ. ಸೊ ಇದು ಆಪ್ಷನ್ ಎ ಸರಿಯಾದ ಉತ್ತರ. ಆಪ್ಷನ್ ಎ ಸರಿಯಾದ ಉತ್ತರ ಆಗಿತ್ತು. ಸೊ ಅದಕ್ಕೆ ಇನ್ನೊಂದು ಹೆಸರು ಏನಿದೆ ಅಂದ್ರೆ ಸ್ಟೇಟ್ ರಿಆರ್ಗನೈಸೇಷನ್ ಕಮಿಟಿ ಅಂತ ಇದೆ. ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಿರಲಿ. ಮುಂದಿನ ಪ್ರಶ್ನೆ ನೋಡೋದಾದ್ರೆ, who among the following from Karnataka participated in Gandhi's Dandi March salt Satyagraha? ಇದು ಕೂಡ ಸ್ನೇಹಿತರೆ ಮೋಸ್ಟ್ ರಿಪೀಟೆಡ್ ಕ್ವಶನ್. ಏನಂದ್ರೆ ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹದಲ್ಲಿ ಕನ್ನ ಕರ್ನಾಟಕದಿಂದ ನಮ್ಮ ಕನ್ನಡದವ್ರು ಯಾರು ಪಾರ್ಟಿಸಿಪೇಟ್ ಮಾಡಿದ್ರಂತ ಕ್ವಶನ್. ಮೈಲಾರ ಮಹಾದೇವಪ್ಪ. ಏನು ನಿಮಗೆ ತುಂಬಾ ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು, ನಿಮಗೆ ಗೊತ್ತು. ಆಪ್ಷನ್ ಸಿ ಸರಿಯಾದ ಉತ್ತರ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಇದು ಸ್ವಲ್ಪ ನೋಡಿ ಟ್ರಿಕ್ಕಿ ಇದೆ.
Which of the following temples were built by Hoysalas ಅಂತ ಹೇಳ್ಬಿಟ್ಟಿದೆ. ಸೊ ಇಲ್ಲಿ ನೋಡಿ, ನಿಮಗೆ ಸಿಂಪಲ್ ಆಗಿ ನಿಮ್ಗೆ ಗೊತ್ತೇ ಇಲ್ಲ ಸರ್, ಯಾವ ದೇವಸ್ಥಾನ ಯಾರು ಕಟ್ಟಿದ್ರು ಅಂತಾನೆ ಗೊತ್ತಿಲ್ಲ ಸರ್ ಅನ್ನೋದಾದ್ರೆ, ಸೋಮನಾಥಪುರದ ಚೆನ್ನಕೇಶವ ಟೆಂಪಲ್ ಹೊಯ್ಸಳರೇ ಕಟ್ಟಿರೋದು ನಿಮಗೆ ಅದು ಗೊತ್ತು. ಸೇಕ್ರೆಡ್ ಎನ್ಸೆಂಬಲ್ಸ್ ಆಫ್ ಹೊಯ್ಸಳಾಸ್ ಗೊತ್ತು ನಿಮಗೆ. ಏನು ಬೇಲೂರು, ಹಳೆಬೀಡು, ಸೋಮನಾಥಪುರ, ಈ ಮೂರು ಗೊತ್ತಿದೆ. ಸೊ ಒಂದಂತೂ ಗೊತ್ತು ಹೊಯ್ಸಳ ಅಂತ ಹೇಳ್ಬಿಟ್ಟು. ಎರಡನೇ ನೋಡಿ, ಐಹೊಳೆಯಲ್ಲಿ ಲಡಾಖಾನ್ ದೇವಸ್ಥಾನ ಅಂತ ಇದೆ. ಈ ಲಡಾಖಾನ್ ದೇವಸ್ಥಾನ ನಾನೂರ ಐವತ್ತನೇ ಇಸ್ವಿದು, ಕಟ್ಸಿದಂಥವ್ರು ಬಾದಾಮಿ ಚಾಲುಕ್ಯರು. ಯಾಕಂದ್ರೆ ಐಹೊಳೆ ಸಮೀಪದಲ್ಲಿದೆ, ಬಾದಾಮಿ ಚಾಲುಕ್ಯರು ಕಟ್ಸಿರುವಂಥದ್ದು. ಸೊ ಇದು ಹೊಯ್ಸಳವರಿಗೆ ಬರೋದಿಲ್ಲ. ಸೊ ಹಾಗಾಗಿ ಬಿ ಅಲ್ಲ. ಸೊ ಬಿ ನೋಡಿ, ಇಲ್ಲಿ ಎರಡು ಆಪ್ಷನ್ ಅಲ್ಲಿ ಇದೆ ಬಿ ಇರುವಂಥದ್ದು. ಸೊ ಹಾಗಾಗಿ ಎರಡು ಆಪ್ಷನ್ ಈಸಿಲಿ ಎಲಿಮಿನೇಟ್ ಮಾಡ್ಬೋದು. ಮತ್ತೆ ಒಂದು ಸರಿ ಇದೆ, ಯಾವುದು ಸೋಮನಾಥಪುರ ಸರಿ ಇದೆ. So none of the above ಅನ್ನೋ ಆಪ್ಷನ್ ಕೂಡ ನೀವು ಎಲಿಮಿನೇಟ್ ಮಾಡ್ಬೋದು. ಸೊ ನೇರವಾಗಿ ಉತ್ತರ ಕೊಡ್ಬೋದು ಆಪ್ಷನ್ ಎ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನೀವು ಎಲಿಮಿನೇಷನ್ ಟೆಕ್ನಿಕ್ ಅನ್ನ ನೀವು ಕೆ ಎಸ್ ಪರೀಕ್ಷೆಯಲ್ಲಿ ಬಳಸಬೇಕಾಗತ್ತೆ. ಸೊ ಹಿಂಗಂತ ಹೇಳ್ತಾ ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ. ಸೊ ಸ್ನೇಹಿತರೆ ನೋಡಿ, ಬಹಳ ಇದೊಂದು ಒಂದು ಒಳ್ಳೆ ಕ್ವಶನ್, ತುಂಬಾ ಇಂಟೀರಿಯರ್ ಇಂದ ಎತ್ತಿದ್ದಾರೆ. ಸೊ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಕೂಡ, ಯಾರು ಓದಿರ್ತೀರಾ. ನೋಡಿ, the Bangalore disturbances of nineteen twenty eight, also known as Ganapati Galabhe and Hindu-Muslim Gharshane, uh, were a series of Hindu-Muslim clashes which took place in the city of Bangalore over construction of niche on the Ganesh idol in a school premises. Maharaja of Mysuru constituted a committee to inquire into the event. Who was the head of that committee ಅಂತ. ಸೊ ಯಾರಿಗೆ ಗೊತ್ತಿಲ್ಲ, ಸೊ ನಾ ಕನ್ನಡದಲ್ಲಿ ಅವರಿಗೆ ಅದನ್ನ ಓದ್ಬಿಟ್ಟು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊ ಏನಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬೆಂಗಳೂರಿನ ಸಮೀಪದಲ್ಲಿ ಗಣಪತಿ ಗಲಭೆ ಅಂತ ನಡೆಯುತ್ತೆ. ಏನಕ್ಕೆ ನಡೆಯುತ್ತೆ ಅಂದ್ರೆ, ಒಂದು ಶಾಲಾ ಒಂದು ಆವರಣದಲ್ಲಿ ಒಂದು ಗಣಪತಿಯ ಪ್ರತಿಮೆ ಮೇಲೆ ಒಂದು ಕಮಾನನ್ನ ನಿರ್ಮಿಸುವ ಮುಖಾಂತರ ಗಲಭೆ ಸ್ಟಾರ್ಟ್ ಆಗಿರುತ್ತೆ. ಸೊ ಮೈಸೂರು ಮಹಾರಾಜರು ಈ ಘಟನೆ ಬಗ್ಗೆ ವರದಿ ನೀಡಕ್ಕೆ ಯಾರಿಗೆ ಸೂಚಿಸಿದ್ರು ಅಂತ ಕೇಳಿದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಸ್ನೇಹಿತರೆ. ಆಕ್ಚುಲಿ ಮಿರ್ಜಾ ಇಸ್ಮಾಯಿಲ್ ಅವ್ರು ಇರ್ತಾರೆ, ಅವ್ರು ಹೇಳಿರ್ತಾರೆ ಗಲಾಟೆ ತಣ್ಣಗಾಗೋವರೆಗೂ ಮಹಾರಾಜರು ಬೆಂಗಳೂರಿಗೆ ಬರೋದು ಬೇಡ ಅಂತ ಹೇಳಿರ್ತಾರೆ. ಮಿರ್ಜಾ ಇಸ್ಮಾಯಿಲ್ ಇರ್ತಾರೆ, ಬಟ್ ವರದಿ ಕೊಡಕ್ ಸಮಿತಿಯ ಮುಖ್ಯಸ್ಥರು ಯಾರು ಮಾಡಿದ್ರು ಅಂದ್ರೆ ಸರ್ ಎಂ ವಿಗೆ ಮಾಡಿದ್ರು. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತೆ. ಸ್ನೇಹಿತರೆ, ಇವೆಲ್ಲ ನಮ್ಮ ನೋಟ್ಸ್ ನಲ್ಲಿ, ನಮ್ಮ ಕರ್ನಾಟಕ ಇತಿಹಾಸ ನೋಟ್ಸ್ ನಲ್ಲಿ ಇದನ್ನು ಪ್ರೊವೈಡ್ ಮಾಡಿದ್ದೇವೆ. ಸೊ ಹಾಗಾಗಿ ಸುಮಾರು ಪಾಯಿಂಟ್ಸ್ ನೀವು ಓದುವಂತ ಏನ್ ಸ್ಟ್ಯಾಂಡರ್ಡ್ ಬುಕ್ಸ್ ಅಂತ ನೀವು ಕರಿತೀರಾ, ಸೊ ಅದ್ರಲ್ಲಿ ಸುಮಾರು ಪಾಯಿಂಟ್ಸ್ ಇರೋದಿಲ್ಲ. ಸೊ ಹಾಗಾಗಿ ಸುಮಾರು ಸೋರ್ಸಸ್ ಇಂದ ರೆಫರ್ ಮಾಡಿ ನೀವು ನೋಟ್ಸ್ ನ ನೀವು ಮಾಡ್ಕೋಬೇಕಾಗತ್ತೆ, ಪಾಯಿಂಟ್ಸ್ ನಾವು ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. Who presided over the flag Satyagraha movement organised by the Karnataka Pradesh Congress Committee at Shivapura? ನಿಮಗೆ ಶಿವಪುರ ಧ್ವಜ ಸತ್ಯಾಗ್ರಹದ ಬಗ್ಗೆ ಗೊತ್ತೇ ಇರುತ್ತೆ. So K P C C ಮಾಡಿರುವಂಥದ್ದು. ಅದರ ಅಧ್ಯಕ್ಷತೆ ವಹಿಸಿದ್ ಯಾರು ಅಂತ ಟಿ ಸಿದ್ದಲಿಂಗಯ್ಯ ಅವರು. ಸ್ನೇಹಿತರೆ, ಇದು ನೇರವಾದ ಪ್ರಶ್ನೆ. ನೀವೆಲ್ಲರೂ ಕೂಡ ಕೆ ಪಿ ಸಿ ಸಿ ಬಗ್ಗೆ ಓದಿರ್ತೀರಾ, ಏನು ಶಿವಪುರ ಧ್ವಜ ಸತ್ಯಾಗ್ರಹ ಬಗ್ಗೆ ಓದಿರ್ತೀರಾ, ವಿದುರಾಶ್ವತ್ ಬಗ್ಗೆ ಓದಿರ್ತೀರಾ. ಸೊ ಇದು ನೇರವಾದ ಪ್ರಶ್ನೆ ಆಗಿತ್ತು. ಸೊ ಮುಂದಿನ ಪ್ರಶ್ನೆ ನೋಡೋದಾದ್ರೆ, which of the following kings assume the title of Talakadugonda ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ನಾವು ತಲಕಾಡುಗೊಂಡ ಅಂತ ಅಂದ್ರೆ ಇರುವಂತದ್ದು ಯಾರಂತಂದ್ರೆ ವಿಷ್ಣುವರ್ಧನ. ಸ್ನೇಹಿತರೆ, ನಿಮಗೆ ಗೊತ್ತು ವಿಷ್ಣುವರ್ಧನಂಗೆ ಧ್ಯೇಯೋದ್ದೇಶ ಇತ್ತು. ಏನು ಮೂರು ಧ್ಯೇಯೋದ್ದೇಶ ಇತ್ತು. ಆ ಮೂರು ಧ್ಯೇಯೋದ್ದೇಶ ಏನು ಅಂದ್ರೆ ತನ್ನ ರಾಜ್ಯಕ್ಕೆ ಸುರಕ್ಷಿತ ಗಡಿಯನ್ನ ಮಾಡುವಂಥದ್ದು, ಅಂದ್ರೆ ಸೇಫ್ ಬಾರ್ಡರ್ಸ್ ಅನ್ನ ಮಾಡುವಂಥದ್ದು. ಎರಡನೇದು ಏನು ಗಂಗಾವಾಡಿ ನೊಳಂಬವಾಡಿ ಮೇಲೆ ತನ್ನ ಒಂದು ಹತೋಟಿಯನ್ನ ಸಾಧಿಸೋದು. ಮೂರನೇದು ಕಲ್ಯಾಣಿ ಚಾಲುಕ್ಯರಿಂದ ಸ್ವತಂತ್ರವನ್ನ ಪಡ್ಕೊಳ್ಳುವಂತ ಒಂದು ಉದ್ದೇಶ ವಿಷ್ಣುವರ್ಧನಂಗಿತ್ತು. ಸೊ ನೀವು ಕೂಡ ಜೀವನದಲ್ಲಿ ಧ್ಯೇಯೋದ್ದೇಶಗಳನ್ನ ಇಟ್ಕೊಂಡು ಅದಕ್ಕೆ ಸೂಕ್ತ ರೀತಿ ವರ್ಕ್ ಮಾಡಿದ್ರೆ ನೀವು ಅದನ್ನ ಅಚೀವ್ ಮಾಡ್ಬೋದು. ಸೊ ನಮ್ಮ ವಿಷ್ಣುವರ್ಧನ ಏನ್ ಮಾಡ್ತಾರೆ ಗೊತ್ತಾ? Not only ಆ ಮೂರು ಧ್ಯೇಯೋದ್ದೇಶವನ್ನ ಪರಿಪೂರ್ಣ ಮಾಡೋದಲ್ಲದೆ ಅದಕ್ಕಿಂತ ಹೆಚ್ಚು ಸಾಧನೆಗಳನ್ನ ಮಾಡ್ತಾರೆ. ಹಾಗಾಗಿ ಗ್ರೇಟ್ ಕಿಂಗ್ ಅಂತ ಕರ್ಸ್ಕೊಳ್ತಾರೆ. ಸೊ ವಿಷ್ಣುವರ್ಧನ ತಲಕಾಡುಗೊಂಡ ಮೊತ್ತ ಮೊದಲ ತಲಕಾಡು ಕದನ ಮಾಡ್ತಾರೆ. ಸೊ ಆದಿಯಮನ ಅಂತ ಹೇಳ್ಬಿಟ್ಟು ಒಬ್ಬ ಚೋಳನ ಒಬ್ಬ ರಾಜ್ಯಪಾಲ ಇರ್ತಾನೆ ತಲಕಾಡಿನಲ್ಲಿ. ಸೊ ಅವನಿಗೆ ತನ್ನ ದಂಡನಾಯಕ ಗಂಗಾರಾಜನನ್ನ ಕಳಿಸ್ಬಿಟ್ಟು ತನ್ನ ದಂಡನಾಯಕ ಗಂಗಾರಾಜ ಆದಿಯಮನನ್ನ ಇರಿದು ಇರಿದು ಕೊಲ್ತಾನೆ. ಸೊ ಅದಾದ್ಮೇಲೆ ಸೈನಿಕರನ್ನ ಏನು ಸೇಲಂ ತನಕನೂ ಕೂಡ ಅಟ್ಟಿಸ್ಕೊಂಡು ಹೋಗ್ತಾರೆ ವಿಷ್ಣುವರ್ಧನ ಅವರು. ಸೊ ಅವಾಗ ಯಾವಾಗ ತಲಕಾಡನ್ನ ಗೆಲ್ತಾರೆ ಆಗ ತಲಕಾಡುಗೊಂಡ ಅಂತ ಹೇಳ್ಬಿಟ್ಟು ಬಿರುದು ಬರುತ್ತೆ. ಸೊ ಯಾರಿಗೆ? ವಿಷ್ಣುವರ್ಧನನ್ಗೆ. ಸೊ ಇದೇ ತರ ನೊಳಂಬವಾಡಿಗೊಂಡ, ಕಂಚಿಗೊಂಡ, ಈ ತರ ಹಲವಾರು ಬಿರುದುಗಳು ವಿಷ್ಣುವರ್ಧನ್ಗೆ ಬಂದಿದೆ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳದಂತ ಹತ್ತು ಕರ್ನಾಟಕ ಇತಿಹಾಸದ ಪ್ರಶ್ನೆಗಳು. ಸೊ ಸ್ನೇಹಿತರೆ, ಸೊ ಯಾರ್ಯಾರು ಕೆ ಎಸ್ ಎಕ್ಸಾಮ್ನ ಬರೀತಿದ್ದೀರಾ ಎಲ್ಲರೂ ಕೂಡ ಕಾನ್ಫಿಡೆಂಟ್ ಆಗಿ ಅಟೆಂಡ್ ಮಾಡಿ ಅಂತ ಹೇಳ್ತಾ, ಸೊ ಇನ್ನು ಹೆಚ್ಚು ಕಾನ್ಸೆಪ್ಟ್ ಟೆಸ್ಟ್ಗಳನ್ನ ನೀವು ಬರೀಬೇಕಾದ್ರೆ ಅಚೀವರ್ಸ್ ವೆಬ್ಸೈಟ್ಗೆ ನೀವು ಭೇಟಿ ನೀಡ್ಬೋದು. ಸೊ ಇನ್ನು ನೂತನ ಬ್ಯಾಚ್ಗಳು ಅಂದ್ರೆ ಯಾರ್ಯಾರು ಪಿ ಡಿ ಒ ಎಕ್ಸಾಮ್ ಕಟ್ಟಿದ್ದೀರಾ, ವಿ ಎ ಒ ಎಕ್ಸಾಮ್ಸ್ ಕಟ್ಟಿದ್ದೀರಾ, ಸೊ ಅವರಿಗೆ ನಾವು ನೂತನ ಬ್ಯಾಚ್ ಬೇಕಿದ್ರೆ ನೀವು ಅಚೀವರ್ಸ್ ಕೋಚಿಂಗ್ ಸಂಸ್ಥೆ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ಗೆ ಭೇಟಿ ನೀಡ್ಬೋದು ಅಥವಾ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಸಂಪರ್ಕಿಸ್ಬೋದು. ಸೊ ಸ್ನೇಹಿತರೆ, ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೋತಾ ಬಂದಿದ್ದೇವೆ. ಸೊ ಈ ರೀತಿ ಹೇಳ್ತಾ ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ ಇದನ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.